Okay sir.
ಇಡೀ ದೇಶಾದ್ಯಂತ ರಾಮ ಮಂದಿರ ಉದ್ಘಾಟನೆಯ ಉತ್ಸಾಹ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಿರ್ಮಾಣ ಆಗಿದೆ. ಜನ ಭಕ್ತಿಭಾವದಿಂದ ಈ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ದಾರೆ. ನನಗೆ ನಿನ್ನೆ ಸಂಘಟಕರು ಒಂದು ವರದಿ ಕೊಟ್ಟರು. ಧಾರವಾಡ ಜಿಲ್ಲೆ ಒಂದರಲ್ಲಿ ಒಂದೇ ಸೋರ್ಸ್ನಿಂದ ಎರಡು ಲಕ್ಷ ಧ್ವಜಗಳನ್ನು ಜನ ಶ್ರೀರಾಮ ಭಾವಚಿತ್ರ, ಶ್ರೀರಾಮಚಂದ್ರನ ಭಾವಚಿತ್ರ ಇರುವಂತಹ ಧ್ವಜವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಇದು ಒಂದು ಐತಿಹಾಸಿಕ ಕ್ಷಣ ಅಂತ ಜನಕ್ಕೆ ಅನ್ನಿಸ್ತಾ ಇದೆ. ಒಂದು ಸುಖದ ಅನುಭೂತಿ ಅಂತ ಹೇಳ್ತಾರೆ, ಅದು ಎಲ್ಲರಿಗೂ ಆಗ್ತಾ ಇದೆ. ಪ್ರಧಾನಮಂತ್ರಿಗಳು ಕರೆ ಕೊಟ್ಟಂಗೆ ಎಲ್ಲರೂ ನಿಮ್ಮ ಮನೆ ಮುಂದೆ ರಾಮನ ಧ್ವಜವನ್ನು ಹಾಕಿ ದೀಪವನ್ನು ಹಚ್ಚಿ ನಿಮ್ಮ ಸಮೀಪದ ದೇವಸ್ಥಾನದ ಮುಂದೆ ಅವತ್ತು ಈ ಪ್ರಾಣ ಪ್ರತಿಷ್ಠಾಪನೆ ವಿಧಿವಿಧಾನಗಳನ್ನು ಅತ್ಯಂತ ಶಾಂತಿಯುತವಾಗಿ ನೋಡಿ ರಾಮರಾಜ್ಯ ನಿರ್ಮಿಸುವತ್ತ ಒಂದು ಹೆಜ್ಜೆ ಈ ಒಂದು ಐದುನೂರು ವರ್ಷಗಳ ಕಳಂಕವನ್ನು ತೊರೆದಂತಹ ಕಳಂಕವನ್ನು ತೊಳೆದು ಹಾಕಿದಂಥ ಸಂದರ್ಭದಲ್ಲಿ ರಾಮ ಶ್ರೀರಾಮಚಂದ್ರನ ದೇವಸ್ಥಾನದ ಜೊತೆಗೆ ರಾಮರಾಜ್ಯದ ಕಡೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗುವಂತೆ ಜನರೆಲ್ಲರೂ ಸಹೃದಯದಿಂದ ಸಂತೋಷದಿಂದ ಭಾಗಿಯಾಗಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ.
ಸರ್, ಗಂಭೀರ ಆರೋಪವನ್ನು ಮಾಡಿದ್ರೆ ತಮ್ಮ ಮೇಲೆ.
ಇದು ಅತ್ಯಂತ ಒಂದು ಬಾಲಿಶವಾದಂಥ ಸಂಗತಿ. ಸುರ್ಜೇವಾಲಾ ಅವರು ತಮ್ಮ ಹೇಳಿಕೆಗೆ ಪುರಾವೆ ಕೊಡಬೇಕು, ಇಲ್ಲ ಅಂದರೆ ನಾನು ಕಾನೂನು ಕ್ರಮವನ್ನು ಕೈಗೊಳ್ತೇನೆ. ಮೋದಿ ಸರ್ಕಾರದ ಒಟ್ಟಾರೆ ಕಳೆದ ಹತ್ತು ವರ್ಷದಲ್ಲಿ ಭ್ರಷ್ಟಾಚಾರ ಸಮೀಪ ಹಾಯಲಿಕ್ಕೆ ಬಿಟ್ಟಿಲ್ಲ ನಾವು. ಇವ್ರ ಕಾಲದಲ್ಲಿ ಹನ್ನೆರಡು ಲಕ್ಷ ಕೋಟಿಗಿಂತ ಹೆಚ್ಚು ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತ ಆರೋಪವನ್ನು ಪಾರ್ಲಿಮೆಂಟ್ನಲ್ಲೇ ಗೃಹ ಮಂತ್ರಿಗಳು ಅದರ ಬಗ್ಗೆ ಹೇಳಿದರು. ಆದರೆ ಇವತ್ತು ನಾನು ಅದರ ಬಗ್ಗೆ ವಿಚಾರಿಸಿದ್ದೇನೆ. ರೈಲ್ವೆ ಲ್ಯಾಂಡ್ ಡೆವಲಪ್ಮೆಂಟ್ ಅಥಾರಿಟಿ ಒಂದು ಭಾರತ ಸರ್ಕಾರದ ಒಂದು ಪಾಲಿಸಿ ಇದೆ. ಯಾವ ಲ್ಯಾಂಡು ಸದ್ಯೋ ಭವಿಷ್ಯದಲ್ಲಿ ಇನ್ನೊಂದು ಐವತ್ತು ನೂರು ವರ್ಷದವರೆಗೆ ಯಾವುದೇ ಸರ್ಕಾರಿ ಪ್ರಾಜೆಕ್ಟಿಗೆ ಅದು ಉಪಯೋಗ ಇಲ್ಲ, ಆದರೆ ಕಮರ್ಷಿಯಲಿ ಅಥವಾ ಬೇರೆ ಇನ್ಯಾವುದಕ್ಕೂ ಉಪಯೋಗ ಇದೆ ಅಂತಂದರೆ ಅದನ್ನು ಮಾನಿಟೈಸೇಷನ್ ಮಾಡಬೇಕು, ಇಲ್ಲ ಅಂದರೆ ಅದು ಎನ್ಕ್ರೋಚ್ಮೆಂಟ್ ಆಗ್ತದೆ. ದೇಶದೊಳಗೆ ಹೈಯೆಸ್ಟ್ ಎನ್ಕ್ರೋಚ್ಮೆಂಟ್ ಆಗಿದ್ದು ಒಂದು ಡಿಫೆನ್ಸ್ ಲ್ಯಾಂಡು, ಇನ್ನೊಂದು ರೈಲ್ವೆ ಲ್ಯಾಂಡು. ಆ ಹಿನ್ನೆಲೆ ಒಳಗೆ ಇದೊಂದು ಅತ್ಯಂತ ಟ್ರಾನ್ಸ್ಪರೆಂಟ್ ಆದಂಥ ಒಂದು ಪ್ರಕ್ರಿಯೆಯಲ್ಲಿ ಮಾಡ್ತಾ ಇದ್ದಾರೆ. ಈ ಟ್ರಾನ್ಸ್ಪರೆಂಟ್ ಆದಂಥ ಪ್ರಕ್ರಿಯೆಯಲ್ಲಿ ಕಮ್ಮಿ ಇದೆ ಅಂದರೆ ನೀವು ಹಾಕ್ರಲ್ಲ ಎರಡು ಬಾರ ಅಂತಾರೆ. ಅಂದರೆ ನೀವು ಅಂದರೆ ನೀವು ಹೇಳ್ತಾ ಇಲ್ಲ. ಈ ಎಂಬತ್ತ್ಮೂರು ಕೋಟಿ ಬೇಸ್ ಪ್ರೈಸ್ ಇಟ್ಟಿದ್ದಾರೆ, ನೀವು ನೂರೈವತ್ತು ಕೋಟಿ ರೂಪಾಯಿ ಹಾಕ್ರಲ್ಲ, ಆನ್ಲೈನ್ ಇದೆ, ಇನ್ನೂ ಯಾರಿಗೂ ಅದನ್ನು ಅಲಾಟ್ಮೆಂಟ್ ಆಗಿಲ್ಲ. ಐದು ಸರ್ತೆ ಐದು ಸರ್ತೆ ಬಿಡ್ ಕರೆದಾರ, ಒಬ್ಬರು ಹಾಕಿಲ್ಲ. ಅಂದರೆ ಒಂದು ಬಾಲಿಶತನಕ್ಕೆ ಹುಚ್ಚುತನಕ್ಕೆ ಒಂದು ಮಿತಿ ಇರಬೇಕಂತ ನಾ ಹೇಳೋದು ಸುರ್ಜೇವಾಲಾ ಅಥವಾ ಕಾಂಗ್ರೆಸ್ ಪಾರ್ಟಿಯವರಿಗೆ.
ನಿಮ್ಮ ಹೆಸರು ಯಾಕೆ ತಗೋ ಇದ್ರೊಳಗೆ ತೊಳಕ್ ಹಾಕಿದ್ರು ಸರ್?
ನಾ ಪೂರ್ತಿ ಮಾಡ್ತೇನೆ, ಆಮೇಲೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿಗೆ ಏನಾಗಿದೆ, ನನಗೊಂದು ಯಾಕಾಗಿದೆ ಅನ್ನೋದು ಆಮೇಲೆ ಹೇಳ್ತೇನೆ. ಇದು ಮೋಸ್ಟ್ ಟ್ರಾನ್ಸ್ಪರೆಂಟ್ ಸಿಸ್ಟಮ್ದಲ್ಲಿ ನಡೀತಾ ಇದೆ. ಈ ಎಂಬತ್ತ್ಮೂರು ಕೋಟಿನೂ ಹೇಗೆ, ಮತ್ತು ಇದು ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಇದು ರೈಲ್ವೆ ಇಲಾಖೆಯಲ್ಲಿ ಒಂದು, ನಾನು ರೈಲ್ವೆ ಮಂತ್ರಿಗೂ ಮಾತಾಡಿದ್ದೇನೆ, ಮಾತಾಡಿ ಅವರು ಹೇಳಿದ್ದಾರೆ, ಇನ್ನು ಸುಳ್ಳು ಸುದ್ದಿ ಹಬ್ಬಿದರೆ ನಾವು ಕಾನೂನು ಕ್ರಮದ ಬಗ್ಗೆ, ಸೂಕ್ತವಾದಂಥ ಕ್ರಮದ ಬಗ್ಗೆ ವಿಚಾರ ಮಾಡ್ತೀವಿ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ. ಐದು ಸರ್ತೆ ಟೆಂಡರ್ ಕರೆದಿದ್ದಾರೆ. ಐದು ಸರ್ತೆ ಟೆಂಡರ್ ಕರೆದ ನಂತರ ಒಬ್ಬರು ಹಾಕಿಲ್ಲ. ಮತ್ತಿಲ್ಲ ತೊಂಬತ್ತೊಂಬತ್ತು ವರ್ಷ ಹಾಕಿ, ತೊಂಬತ್ತೊಂಬತ್ತು ವರ್ಷ ಹಾಕಿ ಅಂದರೆ ಕಮರ್ಷಿಯಲ್ ಇದ್ದರೆ ನಲವತ್ತೈದು ವರ್ಷ, ಅದು if it is commercial cum residential ಇಟ್ಟರೆ ಅದು ತೊಂಬತ್ತೊಂಬತ್ತು ವರ್ಷಕ್ಕೆ ಪ್ರೊವಿಷನ್ ಇದೆ. ಮತ್ತು ನಾನಿಲ್ಲಿ ನಿಮಗೆ ಕೇಳ್ತೀನಪ್ಪ, ನೀವು ನಾವು ನೀವೆಲ್ಲ ಮಿಡಲ್ ಕ್ಲಾಸು, ನಾ ಕೇಳ್ತೀನಿ ನಿಮ್ಗೆ, ನಿಮ್ಗೊಂದು ನಲವತ್ತೈದು ವರ್ಷಕ್ಕೆ ಮನೆ ತೊಗೋರಿ ದುಡ್ಡು ಹಾಕಿ ಅಂತೇಳಿ ತೊಗೋತಾರೆ ನೀವು? ತೊಗೊಳೋದಿಲ್ಲ. ಯಾಕಂದ್ರೆ ನಲವತ್ತೈದು ವರ್ಷದಾಗ ಎರಡು ಎರಡು ಜನ್ರೇಷನ್ ನಲ್ವತ್ತಾರು ವರ್ಷ ಮುಗಿದು ಹೋಗುತ್ತೆ. ನಲವತ್ತೈದು ವರ್ಷ ಅದನ್ನ ಬಿಟ್ಟು ಹೋಗ್ಬೇಕಂದ್ರೆ ಯಾವ ತೊಗೋತಾನೆ? ಕನಿಷ್ಠ ಒಂದು ನೂ ಒಂದು ತೊಂಬತ್ತೊಂಬತ್ತು ವರ್ಷ. There is a provision. Without provision no officer will dare to do it, no officer will dare to do it. So ಹಾಗಾಗಿ ಮಾಡಿದ್ದಾರೆ. ನಿಮ್ಮ ಆಕ್ಷೇಪ ಇತ್ತಂದ್ರೆ ಕಂಪ್ಲೇಂಟ್ ಬರ್ರಿ, ಇಲ್ಲ ಇದು ನಲ್ವತ್ತೈದು ವರ್ಷ ಮಾಡಿರಿ, ತೊಂಬತ್ತು ವರ್ಷ ಮಾಡಿರಿ, ಮತ್ತೊಂದು ಮಾಡಿರಿ, ನೂರು ಮಾಡಿ, ಏನಾದ್ರು ಮಾಡಿ. ಅಥವಾ ನೀವು ದುಡ್ಡು ನಿಮ್ಗೆ ಯಾರು ಹಾಕ್ಬೇಡ ಅಂತ ಹೇಳಲ್ಲ. ಕಾಂಗ್ರೆಸ್ ಪಾರ್ಟಿಯವ್ರ ಕಡೆ ಭಾಳ ದುಡ್ಡು ಅದ, ಭ್ರಷ್ಟಾಚಾರದಿಂದ ಗಳಿಸಿದಂಥ ದುಡ್ಡು. ನೀವು ಹಾಕಿದ್ರೆ ನೂರೈವತ್ತು ಕೋಟಿ, ನಾವೆಲ್ಲ ಬೇಡ ಅಂದ್ವಿ, ಎರಡು ನೂರು ಕೋಟಿ ಹಾಕ್ರಿ. ಓಪನ್ ಆನ್ಲೈನ್ ಟೆಂಡರ್ ಅದು. ನಿಮ್ಮಂಗೆ ಚೀಟಿ ಬರೆದು ಕಲ್ಲಿದ್ದಲು ಹಂಚಿಕೆ ಆಗ್ತಿತ್ತಲ್ಲ, ಹಂಗಲ್ಲಿ ಭಾರತ ಸರ್ಕಾರ ಇದು, ಮೋದಿ ಸರ್ಕಾರ ಇದು. ಒಂದು ನ್ಯಾಯ ಪೈಸಾದ್ದು ಇಲ್ಲಿ ತನಕ ಭ್ರಷ್ಟಾಚಾರವನ್ನು ಮಾಡಿಲ್ಲ ಮತ್ತು ಹಾಗಾಗಿ ಆರೋಪವೂ ಬಂದಿಲ್ಲ. ಸುಳ್ಳು ಆರೋಪವನ್ನು ಮಾಡಲಿಕ್ಕೆ ಹೋದರೆ ಸುಪ್ರೀಂ ಕೋರ್ಟು ತಪರಾಕಿ ಕೊಟ್ಟಿದೆ ಯಾವುದೋ ಒಂದು ಕೇಸ್ದಲ್ಲಿ. ಇವತ್ತು ದೇಶ ಭ್ರಷ್ಟಾಚಾರ ಮುಕ್ತವಾದಂಥ ಸರ್ಕಾರವನ್ನು ಕೊಟ್ಟಿದೆ.
ಮೋದಿ ಅವರು ಬಂದ ನಂತರ ಎಪ್ಪತ್ತೈದು ವರ್ಷ ಆಯ್ತು ಈಗ ಓವರಾಲ್ ಸ್ವತಂತ್ರ ಬಂದು ಮೋದಿಯವರು ಹತ್ತು ವರ್ಷವೂ ಸೇರಿದಂತೆ ಒಂದೇ ಒಂದು ಭ್ರಷ್ಟಾಚಾರ ಇರಲಾರ್ದಂತೆ, ಆರೋಪ ಆರೋಪನೂ ಇರಲಾರ್ದಂತೆ, ಭ್ರಷ್ಟಾಚಾರವೂ ಇರಲಾರ್ದಂತೆ ಸರ್ಕಾರ ನಡೆದಿದೆ. ಹಾಗೆ ಏನಾದರೂ ಒಂದು ಆರೋಪ ಮಾಡಬೇಕು, ಇಲೆಕ್ಷನ್ ಬಂದಿದೆ ಅನ್ನುವಂಥದ್ದು ಒಂದಿದೆ. ಎರಡನೇದ್ದು, ಬಹುತೇಕ ಲ್ಯಾಂಡ್ ಮೇಲೆ ಯಾರ್ದಾರು ಕಾಂಗ್ರೆಸ್ ಪಾರ್ಟಿಯವರು ಕಣ್ಣಿರ್ಬೇಕು. ಈಗಲ್ಲೇ ನಾವು ಲ್ಯಾಂಡ್ ಕೊಟ್ಬಿಟ್ವಪ್ಪ ಅಂದರೆ ನಾವು ಇನ್ the sense railway ಇಲಾಖೆಯವರು, ಕೇಂದ್ರ ಸರ್ಕಾರದವರು ಲ್ಯಾಂಡ್ ಅದನ್ನು ಟ್ರಾನ್ಸ್ಪರೆಂಟ್ ಸಿಸ್ಟಮ್ದೊಳಗೆ ದುಡ್ಡು ತೊಗೊಂಡು ಕೊಟ್ವಿ ಅಂತಂದ್ರೆ ಗಿರಿ ಹೊಡೆದು ಕೊಡು ಕೊಡೋದು ಬಂದಾಕತ್ತಲ್ಲ. ಯಾವ್ಯಾವ ಅಕ್ರಮ್ ಸಕ್ರಮ್ ಲೇಔಟವ ಅದ್ರೊಳಗೆ ಎಲ್ಲಾರ್ದು ಕಾಂಗ್ರೆಸ್ ಪಾರ್ಟಿಯವ್ರದ್ದು ಅದು ಯಾರ್ದೋ ಕಣ್ಣೈತಿ. ಆ ಕಣ್ಣಿರುವ ಕಾರಣದಿಂದ ಇದು ಹೆಂಗಾರೆ ಮಾಡಿ ಲ್ಯಾಂಡು ಇದು ಸದುಪಯೋಗ ಆಗಬಾರ್ದು ಅನ್ನುವಂಥ ಉದ್ದೇಶ. There is a land monetisation policy, it is a cabinet approved policy. ಈಗ ನಮ್ಮಲ್ಲಿಯೂ ಇದೆ, ನಮ್ಮ ಕೋಲ್ ಇಂಡಿಯಾದಲ್ಲಿಯೂ ಕೋ ಇಲಾಖೆಯಲ್ಲೂ ಕೂಡ ಲ್ಯಾಂಡ್ ಇರ್ತದೆ. ಈ ಲ್ಯಾಂಡ್ ನಮಗೆ ಉಪಯೋಗ ಇಲ್ಲ ಅಂತಂದಾಗ either we should give it to the some government project. In near future if there is no government project, then you should auction it. ಮತ್ತು ಈ ಆಕ್ಷನ್ ರೇಟ್ ಹೆಂಗೆ ತೆಗೆದ್ರೆ, ಆಕ್ಷನ್ ರೇಟು ಇಲ್ಲೇನೋ ಇದಾಗಿರ್ತಾವ ಸೇಲ್ ಡೀಡು ಇತ್ಯಾದಿ, ಅದರ ಆಧಾರದ ಮೇಲೆ ಅದರ ಪ್ರೈಸು, ಅದಕ್ಕೊಂದು ಫಾರ್ಮುಲಾ ಇರ್ತದೆ. Without formula nothing goes. ಆದ್ದರಿಂದ ನಾನು ಸುರ್ಜೇವಾಲಾಗ ಸ್ವಲ್ಪ ಹರಿಯಾಣ ಸಂಭಾಳಿಸ್ಕೊಂಡು ಮಾ ಅಂತ ಹೇಳ್ರಿ ಬಡದಾಡಿ ಸಾಯ್ತಾ ಇದ್ದಾರಲ್ಲ ಹರಿಯಾಣದಾಗ, ಎಂಥ ಪರಿಸ್ಥಿತಿ ಕಠಿಣದ ಅಂತಂದ್ರೆ ಇವರೊಂದು ಯಾವ ಥರ ತೆಗ್ದಾರ, ಸುರ್ಜೇವಾಲಾ ಆ್ಯಂಡ್ ಹೂಡಾ ಒಂದು ಯಾವ ಥರ ತೆಗ್ದಾರ, ಆ ರೀತಿ ಸ್ಥಿತಿ ಅದ. ಅವ್ರು ತಮ್ಮ ಇದನ್ನು ಸಂಭಾಳಿಸ್ಕೊಂಡು ಬಾ ಅಂತ ಹೇಳ್ರಿ. ಮತ್ತು ಅವರೇನು ಈ ಸುಳ್ಳು ಆರೋಪ ಮಾಡ್ಯಾರ ಅವ್ರ ಬಗ್ಗೆ ಮತ್ತು ಉಗ್ರಪ್ಪ ಅವ್ರ ಬಗ್ಗೆ ನಾನು ಖಂಡಿತವಾಗಿಯೂ ಕಾನೂನು ಕ್ರಮವನ್ನು ಕೈಗೊಳ್ತೇನೆ.
ಸರ್, ಇಲ್ಲಿನವರು ಅವ್ರಿಗೆ ಮಿಸ್ಗೈಡ್ ಮಾಡಿದಾರೆ. ಜೊತೆಗೆ ಈ ರೀತಿ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಪಿತೂರಿ ನಡೀತಾ ಇದೆ ಅನ್ನುವಂಥ ಮಾತು.
ಅಲ್ಲೆಲ್ಲ ನಾ ಅವರು ಇಲ್ಲಿಯವರು ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೆ ತಿಳಿಬೇಕಲ್ರಿ ಏನಿದೆ ಏನಿಲ್ಲ ಅಂಥೇಳಿ. ಸರ್ಕಾರ ಎಪ್ಪತ್ತೈದು ವರ್ಷದಲ್ಲಿ ಅಲ್ಲ ಅಂತ ಹೇಳಿದ್ದಾರೆ, ಮೂವತ್ತೊಂದರ ನಂತರ ನನಗೆ ಬಂದು ಭೇಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈಗ ಒಂದ್ ಕಡೆ ಕರಸೇವಕರನ್ನ ಬಂಧಿಸಿದ್ರು ಹುಬ್ಬಳ್ಳಿ ಧಾರವಾಡ ಪೊಲೀಸರು, ಈಗ ಬ್ಯಾನರ್ಗಳನ್ನ ಹಾಕ್ತಿದ್ದಾರೆ ಅವ್ರ ಖುಷಿಗೋಸ್ಕರ. ಸೊ ಅದನ್ನು ಕೂಡ ಎಲ್ಲ ಒಂದ್ ಕಡೆ ಪ್ರಚೋದನಾತ್ಮಕ ಅಂತ ರಾತ್ರೋರಾತ್ರಿ ಎತ್ತಂಗಡಿ ಮಾಡಿಸುವಂತದ್ದು ಕೆಲಸ ನಡೀತಾ ಇದೆ.
ಹೌದು, ಹಂಗೆ ಮಾಡಿದ್ದಾರೆ.
ಹೌದು ಸರ್, ಪಾಲಿಕೆ ಮತ್ತು
ಹಾ, ಮಾಡಿದಾರೆ.
ಮಾಡಿದರೆ ತಪ್ಪಿದು.
ಅಶೋಕ್ ಆಟೋದು ಹಾಕಿತ್ತು.
ಬೇರೆ ಹಾಂ
ಅಶೋಕ್ ಪಾಟೀಲ್ ಅವ್ರದ್ದು ಹಾಕಿದ್ರು ಸರ್ ಬಾಬ್ರಿ ಮಸೀದಿ, ಅದು ಪ್ರಚೋದನೆ ಅಂತ ಹೇಳಿ ಇದು ಮಾಡ್ತಾರೆ,
ಬಾಬ್ರಿ ಮಸೀದಿ ಧ್ವಂಸ ಆಗಿದ್ದು ಬ್ಯಾನರ್ಗಳನ್ನು ಹಾಕಿದ್ದಾರೆ
ಈಗ ಬೇರೆ ಬೇರೆ ಮೆರವಣಿಗೆ ಸಂದರ್ಭದಲ್ಲಿ ಬೇರೆ ಬೇರೆ ಅದ್ರ ಹಾಕ್ತಾರೆ.
ತೆಗಿಸ್ತಾರೆ
ಈ ರೀತಿ ಸರ್ಕಾರ ಮತ್ತು ಕಾರ್ಪೊರೇಷನ್ ಮಾಡೋದು ಸರಿಯಲ್ಲ. ನಾನು ಇವತ್ತು ಅಧಿಕಾರಿಗಳಿಗೆ ಮಾತಾಡಿ ವಾರ್ನಿಂಗ್ ಕೊಡ್ತೇನೆ, ಕೇಳಿಲ್ಲ ಅಂದ್ರೆ ಮತ್ತೆ ಹೋರಾಟ ಮಾಡ್ತೀವಿ. ನಮ್ಗೆ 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 ಈಗ ವಿರೋಧ ಪಕ್ಷದಲ್ಲಿ ಇರೋದ್ರಿಂದ ಅವರು ಹೋರಾಟಕ್ಕೆ ನಮ್ಗೆ ವಿಷಯ ಕೊಡ್ಬೇಕಂತ ತೀರ್ಮಾನ ಮಾಡ್ಯಾರ, ನಾವು ಹೋರಾಟ ಮಾಡ್ತೀವಿ.
ಸರ್.
ಸರ್. ಎಲ್ಲ ಒಂದ್ ಕಡೆ ಈ ಪ್ರಕರಣದಾಗ ನಿಮ್ಮ ಮೇಲೆ ಆರೋಪ ಬಂತಲ್ಲ ಸರ್, ಇದ್ರಾಗ ಸುರ್ಜೇವಾಲಾ ಅವ್ರನ್ನ ದಾರಿ ಅದು ಇರೋದ ಲ್ಯಾಂಡ್ ಎಷ್ಟು ಕೊಟ್ಟಿದ್ದು, ಅವರಲ್ಲಿ ಹದಿಮೂರು ನೂರು ಕೋಟಿಯಲ್ಲಿ ಭಾಗಿಯಾಗ್ಯಾರ ಜೋಶಿ ಅವರು ಅಂತ ನೇರವಾಗಿ ಹೇಳ್ತಾರೆ ಸರ್.
ಅದು ಅಂದರೆ ಸುರ್ಜೇವಾಲಾ ಎಷ್ಟು ಇಮ್ಮೆಚೂರ್ಡ್ ಇದ್ದಾರೆ ಅಂತ ಇದರಿಂದ ಗೊತ್ತಾಗತ್ತೆ.
ಸರ್, ಈಗ ಹೆಂಗಾಗ್ಬಿಟ್ಟು
ಹದಿಮೂರು ನೂರು ಕೋಟಿ ಅಲ್ರಿ, ನಾ ಹೇಳೋದು ನೂರ ಮೂವತ್ತು ಕೋಟಿ ರೂಪಾಯಿ ಕೊಟ್ಟರು ಸಹಿತ ನೂರ ಮೂವತ್ತು ಕೋಟಿ ಕಮ್ಮಿ ಆಕದಂತ ತಿಳ್ಕೊಳ್ರಿ.
ಯಾರ್ದೋ ಮಾತು ಕೇಳಿ
ಹದಿಮೂರು ನೂರು ಕೋಟಿ ಬದಲಿ ಆರು ಎರಡು ನೂರು ಮುನ್ನೂರು ಕೋಟಿ ರೂಪಾಯಿ ಕೊಟ್ಟು ತೊಗೊಂಡು ಹೋಗಂತೇಳಿ. ಹದಿಮೂರು ನೂರು ಕೋಟಿ ಅಂದ್ರೆ ಒಂದು ಎಕರೆಕ್ಕೆ ಅದು ಹದಿಮೂರು ಎಕರೆ ಅದನ್ನು ಪತ್ರಿಕೆಯಲ್ಲಿ ನನಗೂ ಗೊತ್ತಿರಲಿಲ್ಲ.
ಸರ್ ಈಗ
ಒಂದು ಎಕರೆಗೆ ಒಂದು ನೂರು ಕೋಟಿ ರೂಪಾಯಿ ಆಯ್ತು. ಹುಬ್ಬಳ್ಳಿಯೊಳಗೆ ಎಲ್ಲರೇ ನೂರು ಕೋಟಿ ರೂಪಾಯಿ ಖರೀದಿ ಆಸ್ತಿ ಇದ್ದರೆ ಹೇಳ್ರಿ ನೀವು, ಒಂದು ನೂರು ಕೋಟಿ ರೂಪಾಯಿಗೆ ಒಂದು ಎಕರೆ. ನನ್ನ ತಿಳುವಳಿಕೆ ಮಟ್ಟಿಗೆ ಬಾಂಬೆದಾಗೂ ಇಲ್ಲರಿ, ಹೋಗ್ಲಿ ಇಲ್ಲಿದ್ರೆ ಬೆಂಗಳೂರಾಗೂ ಇಲ್ಲ ಒಂದು ನೂರು ಕೋಟಿ ರೂಪಾಯಿಗೆ ಒಂದು ಎಕರೆ. ಇಲ್ಲಿ ಭಾಳ ಜನ ಏನ್ರಿ ಎಲ್ಲಪ್ಪಣ್ಣ ಐತನ್ನೇ ಯಾವ್ದಾರು ನೀವು ಬಿಸ್ನೆಸ್ ಭಾಳ ಮಾಡಿರಿ.
ಹೌದು ಸರ್. ಇಲ್ಲ ಸರ್.
ಒಂದು ನೂರು ಒಂದು ನೂರು ಕೋ ಒಂದು ನೂರು ಎಕ್ ಒಂದು ಒಂದು ಎಕರೆಗೆ ನೂರು ಕೋಟಿ ಅಂದರೆ ಬಾಲಿಶತನಕ್ಕೆ ಒಂದು ಮಿತಿ ಇರಬೇಕು. ಅವ್ರ ಮೂರ್ಖತನ ಮತ್ತು ಬಾಲಿಶತನ ಭಾಳ ಎತ್ತಿ ತೋರಿಸ್ಬೇಕಂತ ತೀರ್ಮಾನ ಮಾಡ್ಯಾರ ಕಾಂಗ್ರೆಸ್ದವರು. ಸೊ ಹಿಂಗಾಗಿ it is most foolish. But ಜನರಿಗೆ ಸರಿಯಾದ ಮಾಹಿತಿ ತಪ್ಪಿದಾಗಬಾರದು ಅನ್ನೋ ಕಾರಣಕ್ಕಾಗಿ ಇಲ್ಲ. ಅಂದರೆ ಇದು ನೆಗ್ಲೆಕ್ಟ್ ಮಾಡಲಿಕ್ಕೆ ಅರ್ಹ ಇರುವಂಥ ಒಂದು ಕೇಸ್ ಇದೆ.
ಸರ್ ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ, ಧಾರವಾಡದಲ್ಲಿ ದೊಡ್ಡ ದೊಡ್ಡ ಪ್ರಾಪರ್ಟಿ ಹೆಸರು ಏನಾದ್ರು ಕೇಳಿ ಬಂದ್ಬಿಟ್ರೆ ಅದರಲ್ಲಿ ಜೋಶಿ ಇದ್ದಾರೆ, ಪ್ರಭಾಕರ್ ಅಂಗಡಿನ ಜೋಶಿ, ಯಾಕೆ ಸರ್ ಈ ರೀತಿ?
ಇಲ್ಲೇ ನಾನು ಇಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ಕಳೆದ ಇಪ್ಪತ್ತು ವರ್ಷದಿಂದ ಇದ್ದದ್ದು ಮತ್ತು ಜನರ ಆಶೀರ್ವಾದದಿಂದ ಐದನೇ ಸರ್ತಿ ಆಗ್ತೇನೆ ಅಂತ ಅವ್ರ ಕಾನ್ಫಿಡೆನ್ಸ್ ಆಗಿದ್ದರಿಂದ ನೀವು ಮಾತಾಡ್ತಾ ಇದ್ದೀನಿ.
ಓಕೆ ಸರ್, ಅದೇ ಅದೇ ಇದು ಸಂಬಂಧಪಟ್ಟಂಗೆ ಸರ್, ಎಂಬತ್ಮೂರು ಕೋಟಿ ರೈಲ್ವೆ ಇಲಾಖೆಗೆ ಅನಿವಾರ್ಯತೆ ಇತ್ತ ಅನ್ನೋದೇ ಕಾಂಗ್ರೆಸ್ನ ಪ್ರಶ್ನೆ ಸರ್.
ಸರ್ ಸರ್.
ನೋಡ್ರಿ, ಎಂಬತ್ತ್ಮೂರು ತೊಂಬತ್ತ್ಮೂರು ನೂರು ಕೋಟಿ ಪ್ರಶ್ನೆ ಅಲ್ಲ. ಒಂದು ಇಂಚು ಜಾಗನೂ ಕಾನೂನಿಗೆ ವಿರೋಧವಾಗಿ, ನೈತಿಕತೆಗೆ ವಿರೋಧವಾಗಿ ಯಾರೂ ತಗೋಬಾರ್ದು. ಅಲ್ಲಿ ಅಕ್ರಮ ಸಕ್ರಮಗಳು ಆಗ್ತದೆ. ಯಾಕಂದ್ರೆ ನಮ್ಗೆ ನಿಯರ್, ನಾನು ಜಿ ಎಮ್ಗೆ ಕೇಳಿದ್ದೇನೆ, ನಿಯರ್ ಫ್ಯೂಚರ್ದಲ್ಲಿ ನಮ್ಗೆ ಅಲ್ಲೇ ಮಾಡಲಿಕ್ಕೆ ಯಾವುದೇ ಪ್ರಾಜೆಕ್ಟ್ಗಳಿಲ್ಲ. ಅದು ರೈಲ್ವೆ ಸ್ಟೇಷನ್ಗೂ ಹತ್ತಿರ ಇಲ್ಲ. ಮತ್ತು ಈಗ ಇನ್ನೊಂದು ಸಂಗತಿ ನನಗೆ ಅವ್ರು ಅನ್ಅಫಿಷಿಯಲಿ ಹೇಳಿದ್ದು, ನಾನು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಭಾಳ ಜನ ಎಚ್ ಆರ್ ಎ ಅಂತ ಏನು ಹೇಳ್ತಾರಲ್ಲ, ಹೌಸಿಂಗ್ ರೆಂಟ್ ಅಲೌನ್ಸು, ಕೇಂದ್ರ ಸರ್ಕಾರದ ನೌಕರರಿಗೆ ಎಚ್ ಆರ್ ಎ ಜ ಭಾಳ ಜಾಸ್ತಿ ಸಿಗ್ತಾ ಇರೋದ್ರಿಂದ ಅವರು ಕ್ವಾರ್ಟರ್ಸ್ಗಳಿಗೆ ಬರುವಂಥ ಇಂಟ್ರೆಸ್ಟು ಕಮ್ಮಿ ಆಗಿದೆ. ಅವ್ರಿಗೆ ಎಚ್ ಈ ಕ್ವಾರ್ಟರ್ಸಿಗೆ ಬಂದರೆ ಅಂದ್ರೆ ನಿಮ್ಮ ಎಚ್ ಆರ್ ಎ ಕೊಡೋದಿಲ್ಲ. ಈಗ ಒಂದು ಉದಾಹರಣೆಗೆ ಉದಾಹರಣೆಗೆ ಹೇಳೋದು ನಾನು, ಮೂರು ಸಾವಿರ ರೂಪಾಯಿ ಎಚ್ ಆರ್ ಎ ಇತ್ತಂತಂದ್ರೆ ಅಥವಾ ನಾಲ್ಕು ಸಾವಿರ ರೂಪಾಯಿ ಎಚ್ ಆರ್ ಎ ಇತ್ತಂದ್ರೆ ಒಬ್ಬ ಎಂಪ್ಲಾಯಿಗೆ ಅವ್ರು ಕೊಡುವಂಥ ಕ್ವಾರ್ಟರ್ಗೆ ಬರೋದಿಲ್ಲ. ಇದು ನನಗೆ ಜಿ ಎಮ್ ಹೇಳಿಲ್ಲ, ಒಬ್ಬರು ಆಫೀಸರ್ ಅನ್ಅಫಿಷಿಯಲಿ ಹೇಳಿದರು. ಹೇಳಿದಲ್ಲಿ ಕ್ವಾರ್ಟರ್ ಕಟ್ಟುವುದರ ಬಗ್ಗೆ ಏನಾದ್ರು ವಿಚಾರ ಮಾಡ್ಬೋದು. ಕ್ವಾರ್ಟರ್ ಯಾರು ಬರೋದಿಲ್ಲ. People won't come to quarter nowadays because specially ಕೇಂದ್ರ ಸರ್ಕಾರದವರು ಎಚ್ ಆರ್ ಎ ಭಾಳ ಅದ, ಹೌಸಿಂಗ್ ರೆಂಟ್ ಅಲೌನ್ಸ್ ಅಂತ ಏನು ಕೊಡ್ತಾರಲ್ಲ ಅದು ಭಾಳ ಜಾಸ್ತಿ ಇದೆ. ಮತ್ತು ನಾನು ರಿಪೀಟೆಡ್ಲಿ ನಿಮ್ಗೆ ಹೇಳೋದು, ನೀವು ಎಲ್ಲ ಸಹಿತ ನಮ್ಮ ಮೀಡಿಯಾದವರು ಇದನ್ನು ಒಂದು ಸ್ವಲ್ಪ ಸರಿಯಾಗಿ ಸ್ಟಡಿ ಮಾಡಿ ರಿಪೋರ್ಟ್ ಮಾಡ್ರಿ. ನೂರು ಕೋಟಿ ಯಾರೇ ಬರ್ತಿತ್ತರಂದ್ರೆ ಅವರಿಗೆ ಅವರಿಗೆ ಶ ಪೂರ್ತಿಯಾಗಿ ದೊಡ್ಡ ಸನ್ಮಾನ ಮಾಡಿ ಕುದುರೆ ಮೇಲೆ ಅಥವಾ ಒಂಟಿ ಮೇಲೆ ಕೂಡಿಸಿ ಮೆರವಣಿಗೆ ಮಾಡಿ ಆ ಜಾಗ ಕೊಡಿಸ್ಬಿಡ್ಲಿಕ್ಕೆ ಹೇಳ್ತಾನೆ. ಹದಿಮೂರು ನೂರು ಕೋಟಿ ಕೊಟ್ಟರೆ ಅಂದ್ರೆ ಮೂರ್ಖತನಕ್ಕೆ ಒಂದು ಮಿತಿ ಇರ್ಬೇಕಷ್ಟೆ. ಎಲ್ಲಪ್ಪ ನೀವು ತೋತಿದ್ರೆ ಕೊಡಿಸ್ತೀನಿ ನಿಮ್ಗೆ.
ಸರ್ ಇಪ್ಪತ್ತೆರಡನೇ ಸರ್ ಸರ್ ಇಪ್ಪತ್ತೆರಡನೇ ತಾರೀಕು
ಚಲೋ, thank you.
ರಾಮ ಮಂದಿರ ಉದ್ಘಾಟನೆ.
ಸರ್ ಸರ್ ಇಪ್ಪತ್ತೆರಡನೇ ತಾರೀಕು ರಾಜ್ಯ ಸರ್ಕಾರ ರಜೆ ಘೋಷಣೆ ಮಾಡ್ಬೇಕಂದ್ರೆ ಹಿಂದೂ ಪರ ಸಂಘಟನೆಗಳು ಒತ್ತಾಯ ಮಾಡ್ತಿದೆ.
ಕೇಳಿ ಕೇಳಿ ಕೇಳ.
ಆಮೇಲೆ ಸರ್ಕಾರ ಇದುವರೆಗೆ ಏನೂ ಹೇಳಿಲ್ಲ ಸರ್, ರಜೆ ಕೊಡ್ತಾರೆ ಏನೋ.
ನೋಡಿ, ನನ್ನ ಇದರ ಪ್ರಕಾರ ಏನು ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ ಹಾಫ್ ಡೇ ಮಾಡಿದೆ, ಅದನ್ನು ಎಲ್ಲರೂ ಮಾಡಬೇಕು. ಇವರು ಒನ್ ಪೂರ್ತಿ ಡೇ ಮಾಡಿದರೆ ಏನು ತಪ್ಪಲ್ಲ, ಅದರ ಹಾಫ್ ಡೇ ಅಂತೂ ಮಾಡಬೇಕು. ಮೋದಿಯವ್ರ ಸ್ಟ್ರಿಕ್ಟ್ನೆಸ್ ಎಲ್ಲರಿಗೂ ಗೊತ್ತದ, ನಮ್ಗೆ ಸೂಟಿ ಕೊಡೋದಿಲ್ಲ, ತಾವು ಸೂಟಿ ತೊಗೊಳ್ಳೋದಿಲ್ಲ. ಹೀಗಾಗಿ ಅವರು ಅರ್ಧ ದಿವಸ ನೋಡಿ ಬರಲಿ ಅಂತ ಅವರು ಭಾಳ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ಆದರೆ ರಾಜ್ಯ ಸರ್ಕಾರನೂ ಆ they should follow that suit.
Sir, ಈಗ ಪ್ರಭಾಕರ್ ಕೋರೆ ನಾವು ರಾಮ ಮಂದಿರ ಉಳಿದರಲ್ಲ, ಬಸವ ತತ್ವವಾದಿಗಳು ನಾವು ಅಂತ ಹೇಳ್ತಾರೆ ಪ್ರಭಾಕರ್ ಕೋರೆ ಅವರು.
Rama Mandir ಉದ್ಘಾಟನೆಗೆ ಅವ್ರಿಗೆ ಇನ್ವಿಟೇಷನ್ ಬಂದದ ಹೊಂಟಾರ. ಬಸವ ತ ಬಸವ ಮತ್ತು ರಾಮನಲ್ಲಿ ಇನ್ನೂ ವ್ಯತ್ಯಾಸ ಇಲ್ಲ, ಅದನ್ನು ಅವರು ಮುಂದೂ ಹೇಳ್ಯಾರ. ನೀವು ಅರ್ಧ ಹೇಳ್ತೀರಿ ನೀವು ಎಲ್ಲಪ್ಪ, ನಿಮ್ಗೆ ಹೇಳಿ ಕಳಿಸಿರ್ತಾರೆ ಕಾಣ್ತೈತಿ ಹಿಂಗೆ ಕೇಳ್ಕೊಂಬ ಅಂತ ಹೇಳಿ.
Okay sir.
Thank you. ಇದ್ದಾರೆ ಬಿಡ್ ಏನು ಕರೆದಿದ್ದಾರೆ, everybody should understand is it is online. ನೀವು ಡೆಲ್ಲಿಯಲ್ಲಿ ಕೂತು, ಅಮೇರಿಕಾದಲ್ಲಿ ಕೂತು ಆ ಡಾಕ್ಯುಮೆಂಟನ್ನು ನೋಡಿ ನೀವು you can quote. ಹೀಗಾಗಿ ಇವನ್ ರಿಂಗ್ ಮಾಡೋದು ಮತ್ತೊಂದು ಸಾಧ್ಯವಿಲ್ಲ. ಇಷ್ಟು ಟ್ರಾನ್ಸ್ಪರೆಂಟ್ ಸಿಸ್ಟಮ್ ಬಂದಿರೋದು ಫಸ್ಟ್ ಟೈಮ್ ಭಾರತ ಸರ್ಕಾರದ ವ್ಯವಸ್ಥೆಯಲ್ಲಿ ಮೋದಿ ಕಾಲದಲ್ಲಿ. ಇವನ್ ನಮ್ಮದೇನು ಕೋಲ್ಗಿರ ಅನ್ಸ್ತೀವಲ್ಲ, ನೋ ಹ್ಯೂಮನ್ ಇಂಟರ್ಫಿಯರೆನ್ಸ್.
ಅದನ್ನ ಹಾಕಿ.
ಭಾರತ ಸರ್ಕಾರದ ಏನು ಟೆಂಡರು ಬಿಡ್ಸು ಆಗ್ತವೆ, ಹ್ಯೂಮನ್ ಇಂಟರ್ಫಿಯರೆನ್ಸ್ ಇರೋದಿಲ್ಲ. ಯಾವನೂ ಅದನ್ನು ಚೇಂಜ್ ಮಾಡಲಿಕ್ಕೆ ಸ ಹಂಗೆ ಬೀಳ್ಬೇಕು, ಯಾರಾದರೂ ಎನ್ಕ್ರೋಚ್ ಮಾಡಬೇಕು, ಇದು ನನ್ನ ನೀತಿ. ಮತ್ತು ಎಲ್ಲೇ ಸರ್ಕಾರ ಅನಿವಾರ್ಯವಾಗಿ ಸ್ಟ್ರಾಟಜಿಕಲಿ ಸರ್ಕಾರ ಬಿಸ್ನೆಸ್ ಮಾಡಬೇಕು, ಅಲ್ಲಿ ಸರ್ಕಾರ ಬಿಸ್ನೆಸ್ ಮಾಡಬೇಕು. ಎಲ್ಲಿ ಸರ್ಕಾರದ್ದು ಆಗೋದಿಲ್ಲ, ಸರ್ಕಾರಕ್ಕೆ ತನ್ನದೇ ಆದಂಥ ಇತಿಮಿತಿಗಳಿರ್ತವೆ ಯಾವುದೇ ಸರ್ಕಾರಕ್ಕೆ, ಅದನ್ನು ನಾವು ಮಾನಿಟೈಸೇಷನ್ ಮಾಡಲೇಬೇಕಾಗ್ತದೆ. ಇಲ್ಲ ಅಂತಂದರೆ ಅದನ್ನು ಯಾರೋ ಒಬ್ಬರು ಇಂಡಿವಿಜುವಲಿ ಇದ್ದಂಥವ್ರು ಅನೇಕ ಕಡೆ ಈಗ they are not able to vacate the land. ಇಲ್ಲೇ ಎಲ್ಲ ಇಲ್ಲೇ ಏನು ಲ್ಯಾಂಡ್ ರೈಲ್ವೆ ಲ್ಯಾಂಡು ಒತ್ತುವರಿ ಮಾಡಿದರು, ಅದನ್ನು ವೆಕೇಟ್ ಮಾಡಲಿಕ್ಕೆ ಎಷ್ಟು ವರ್ಷ ಹೋರಾಟ ಮಾಡ್ಬೇಕಾಯ್ತು. Then people will go to court. ಕೋರ್ಟ್ನವರು of course ನ್ಯಾಯದ ವ್ಯವಸ್ಥೆನ ಅದ್ರ ಬಗ್ಗೆ ಕಾಮೆಂಟ್ ಮಾಡೋದಲ್ಲ, ಸ್ಟೇ ಸಿಗ್ತದೆ. ಹೀಗಾಗಿ ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷಗಟ್ಟಲೆ land will not be monetised.
ಅದಕ್ಕೆ ಸ್ವಲ್ಪ ಗಂಭೀರತೆ ಇರಬೇಕು ಯಾವುದೇ ವಿಷಯ, ಯಾವುದೇ ವ್ಯಕ್ತಿ ಹೆಸರು. ಯಾಕಂದರೆ ಇಲ್ಲಿಯವರೆಗೆ ಇಪ್ಪತ್ತು ವರ್ಷದಲ್ಲಿ ನಾನು ಜನಪ್ರತಿನಿಧಿಯಾಗಿ ಮೂವತ್ತು ವರ್ಷ ನಮ್ಮ ರಾಜಕಾರಣದಲ್ಲಿ ನಾನು ಅತ್ಯಂತ ಪರಿಶುದ್ಧವಾದಂತಹ ರಾಜಕಾರಣವನ್ನು ನಡೆಸಿದ್ದೇನೆ. ಒಬ್ಬನ ಒಬ್ಬನ ಕಾಂಟ್ರಾಕ್ಟರ್ ಅಂದ್ಕೊಂಡು, ಒಬ್ಬ ಆಫೀಸರ್ ಇಟ್ಕೊಂಡು ಯಾವನು ಹೇಳೋದೆ. ಅದಕ್ಕೆ ಈಗ ಒಂದೇನೋ ಹೊಸ ಸುಮ್ಮನೆ ಏನೋ ಒಂದು ಬಿಡೋದು, ಇದು ಕಾಂಗ್ರೆಸ್ಸಿನ ನೀತಿ ಇದು. ಸೊ ನಿಮ್ಮ ಪ್ರಶ್ನೆಗೆ ಈಗ ಉತ್ತರ ಕೊಡ್ತಾ ಇದ್ದೀನಿ ನಾನು. ಹಾಗಾಗಿ ಇದರಲ್ಲಿ ಏನೂ ಅರ್ಥ ಇಲ್ಲ. ಯಾರು ವೈಯಕ್ತಿಕ ಉಳಿದದ್ದೇನೋ ಅವ್ರು ಪಾಲಿಸಿ ಮ್ಯಾಟರ್ ಬರೀತಾರೆ, ಅದ್ರ ಬಗ್ಗೆ ನಾನು ತಲೆ ಕೆಟ್ಕೊಂಡಿಲ್ಲ. ವೈಯಕ್ತಿಕವಾಗಿ ಆರೋ ಆರೋಪ ಮಾಡಿದ್ದಾರೆ, ಅದ್ರ ಮೇಲೆ ಕಟ್ಟುನಿಟ್ಟಾದ ಕಾನೂನು ಕ್ರಮ ಕೈಗೊಳ್ತೇನೆ ನಾನು. ಮತ್ತು ನಾನು ಅಶ್ವಿನಿ ವೈಷ್ಣವ್ ಅವರಿಗೂ ಹೇಳಿದ್ದೇನೆ, ಡಿಪಾರ್ಟ್ಮೆಂಟನ್ನು ಸಹಿತ ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸೋರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿದ್ದೇನೆ. ಅವ್ರು ಖಂಡಿತವಾಗಿ ನಾನು ನೋಡ್ತೇನೆ ಅಂತ ಹೇಳಿದ್ದಾರೆ.
ಸರ್ ಸುರ್ಜೇವಾಲಾ ಅವರು ಸರ್
ಸರ್ ಈಗ ಸರ್ ಸರ್ ಸರ್ಕಾರದ ರೂಲ್ಸ್ ಪ್ರಕಾರ ಮೂವತ್ತು ವರ್ಷ ಕರಿಬೇಕು ಸರ್. ಇದೇ ಮುಂಬೈನಲ್ಲಿ ಇದೇ ರೈಲ್ವೆ ಆಸ್ತಿನ ಮೂವತ್ತು ವರ್ಷ ಇದೆ
ನಾ ಅದಕ್ಕೆ ಉತ್ತರ ಕೊಟ್ಟೆ ಇವ್ರ ಎಲ್ಲಪ್ಪ ಅವರ, ನಾ ಅದಕ್ಕೆ ಉತ್ತರ ಕೊಟ್ಟೆ, ನೀವು ಅಂತ ತಿಳ್ಕೊ.
ಅಲ್ಲ, ಈಗ ಅದನ್ನ ಅದು ತೊಂಬತ್ತೊಂಬತ್ತು ವರ್ಷ ಯಾಕಂತ ಸರ್ ಇದು?
ನಾ ಹೇಳಿದ್ನಲ್ಲ, ನಾ ಉತ್ತರ ಕೊಟ್ಟೆ, ಅದಕ್ಕೆ ನಿಮ್ಗೆ ತಿಳಿಲಿಲ್ಲ ಅಂತ ಕಾಣತ್ತ.
ಇಲ್ಲ ತಿಳಿದಿದೆ ಸರ್, ಐವತ್ತು ವರ್ಷಕ್ಕೆ ಯಾರು ತಗೋತಾರೆ ಅಂತ ನೀವು ಕೇಳಿದ್ರೆ
ಹ್ಞೂ
ಸರ್ ಈಗ ಹಾನಗಲ್ಲಲ್ಲಿ ಪ್ರತಿಭಟನೆ ಇದೆ.
ಹ್ಞೂ
ಸರಿ, ಒಂದೇ ನಿಮಿಷ ಸರ್. ಈ ಈ ವಿವಾದದಲ್ಲಿ ಅನಂತ್ ಕುಮಾರ್ ಅವರ ಹೆಸರನ್ನು ಸಹ ಕಾಂಗ್ರೆಸ್ ಎಳೆದುಕೊಂಡು ಬಂದಿದೆ ಸರ್.
ಹೇಳಿದ್ನಲ್ಲ, ಅವರು ದಿವಂಗತರಾಗಿ ತಿರುಗಿ ಆರು ವರ್ಷ ಆಯಿತು. ಚಿಲ್ಲರ್ತನ ಮತ್ತು ಬಾಲಿಷ್ತನಕ್ಕೆ ಒಂದು ಮಿತಿ ಇರಬೇಕು. ಮತ್ತು ನಿಮ್ಮ ಪ್ರಶ್ನೆಗೆ ಇನ್ನೊಮ್ಮೆ ಉತ್ತರ ಹೇಳ್ತಾ ಇದ್ದೇನೆ ನಾನು. ಯಾವುದು ಕಮರ್ಷಿಯಲ್ ಇರ್ತದೆ ಅದು ನಲವತ್ತೈದು ವರ್ಷ, ಮತ್ತು ಯಾವುದು ರೆಸಿಡೆನ್ಷಿಯಲ್ ಕಮರ್ಸ್ ಎಲ್ಲಪ್ಪ ಅವ್ರು ನಾನು ನಿಮ್ಗೆ ಕೇಳ್ತೇನೆ, ನಿಮ್ಗೆ ನಲ್ವತ್ತೈದು ವರ್ಷಕ್ಕೆ ಲೀಸ್ಗೊಂದು ಮನೆ ತೊಗೋರಿ, ಕಮರ್ಷಿಯಲ್ ಈಗೇನು ಎಕ್ಸಿಸ್ಟಿಂಗ್ ರೇಟ್ ಮೇಲೆ ಅದು ತೊಗೋತೀರಿ?
ಎಲ್ಲ.
ಸರ್ ಎಲ್ಲ.
ತೋತೆ ತೋ ನನ್ನ ಪ್ರ ನಾ ನಾನೇ ನಾ ಕೇಳು ಪ್ರಶ್ನೆ,
ಅಲ್ಲಲ್ಲ ಸರ್, ಈಗ ಅದು ಇಂಡಿವಿಜುವಲ್ ಆಸ್ತಿ ಅಲ್ಲ ಸರ್, ಸರ್ಕಾರದ ಆಸ್ತಿ ಸರ್. ಈಗ ಅದು ಸರ್ಕಾರದ ಆಸ್ತಿ, ಅಲ್ಲಿ ಯಾವುದು ಸಹ ಮನಿ ಕಟ್ತಿಲ್ಲ ಸರ್, ಕಮರ್ಷಿಯಲ್ ಬಿಸ್ನೆಸ್ ಮಾಡ್ತಿದ್ದಾರೆ.
ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ತಾ ಇಲ್ಲ, ಅಲ್ಲಿ ಮಿಕ್ಸಡ್ ಅದ ಅದು. ಅಲ್ಲಿ ಹೋಗಿ ಅಲ್ಲಿ ಹಿಂದೆ ಒಳಗಡೆ ಹೋದ್ರೆ ನಾ ಎಲ್ಲ ನನಗೆ ಇದು ರಿಪೋರ್ಟ್ ಬರುವವರೆಗೆ, ಮೀಡಿಯಾದಲ್ಲಿ ರಿಪೋರ್ಟ್ ಬರುವವರೆಗೆ ನನಗೇನು ಗೊತ್ತಿರಲಿಲ್ಲ. ಆಮೇಲೆ ನಾನು ನಿನ್ನ ವಿಚಾರಿಸಿದೆ ಏನು ನಡೆದಿದೆ ಅಂತ ಹೇಳಿ. ಯಾಕಂದ್ರೆ ನಮಗೇನು ಗೊತ್ತಿರೋದ್ರಿ, ನಮ್ಗೆ ಕೇಳಿ ಮಾಡ್ತಾರೆ ಅಧಿಕಾರಿಗಳ ಕೆಲಸ ಅದು. It is most childish. ಅಲ್ಲಿ ಹಿಂದೆ ಅಲ್ಲಿ ಸ್ವಲ್ಪ ಒಳಗೆ ಹೋಗಿ ನೋಡಿ ಬರ್ರಿ, ಅಲ್ಲಿ ಹಿಂದೆ ಒಂದು ಕರ್ಕಿ ಹಳ್ಳ ಅಂತ ಏನು ಹೇಳ್ತಾರಲ್ಲ, ಆ ಕರ್ಕಿ ಹಳ್ಳ ಹರಿದದ, ಅದ್ರ ಬಾಜು ಕಮರ್ಷಿಯಲ್ ಮಾಡಿದ್ರೆ ತೊಗೊಳ್ತಾರೆ. ಆಮೇಲೆ ಪೂರ್ತಿ M T S colony surrounding almost L ಶೇಪ್ದಲ್ಲಿ ಕರ್ಕಿ ಹಳ್ಳ ಹರಿದಿದೆ. ಆ ಕರ್ಕಿ ಹಳ್ಳ ಅಂದರೆ ನಮ್ಮ ಏನು ನಾಲ, ನಮ್ಮದೇನು ಹುಬ್ಬಳ್ಳಿ ಧಾರವಾಡದ ಯು ಜಿ ಡಿ ವಾಟ್ರು ಅಲ್ಲಿ ಹೋಗಿ ಬಿಡ್ತಾರೆ, ಆ ನೀರು ಅಲ್ಲಿ ಹರಿತದೆ, ಆ ಯು ಜಿ ಡಿ ವಾಟ್ರು ಅಲ್ಲಿ ಹರಿತದೆ. ಸೊ ಅದು ಎಮ್ ಟಿ ಎಸ್ ಕಾಲೋನಿ ಒಳಗೆ ನಾನು ಮೂವತ್ತು ವರ್ಷ ನಾ ಇದನ್ನು I have resided. ನಮ್ಮ ಮನೆ ಪಕ್ಕಕ್ಕೆ ಹಳ್ಳ ಇತ್ತು, ಆವಾಗ ಇಷ್ಟು ಹೊಲಸಿರಲಿಲ್ಲ, ಹಿಂಗಾಗಿ ಹೆಂಗೋ ಬದುಕಿ ಬಂದ್ವಿ, ಇಲ್ಲ ಅಂದರೆ ಬದುಕೋದು ಕಷ್ಟದ ಈಗ. ಅಷ್ಟು ಪ್ರಮಾಣದಲ್ಲಿ ನೀರು ಹರಿತದೆ, ಕೊಳಚೆ ನೀರು. ಅದರ ಪಕ್ಕದಲ್ಲಿರುವಂಥದ್ದು ಅಲ್ಲಿ ರೆಸಿಡೆನ್ಷಿಯಲ್ ಮತ್ತು ರಸ್ತೆಗೇನಿದೆ ಅಲ್ಲಿ ಕಮರ್ಷಿಯಲ್ ಮಾಡಬಹುದು ಅನ್ನುವಂಥದ್ದು. ರೆಸಿಡೆನ್ಷಿಯಲ್ ಕಮ್ ಕಮರ್ಷಿಯಲ್ ಇದೆ, ಎಲ್ಲಿ ಕಮರ್ಷಿಯಲ್ ಕಮ್ ರೆಸಿಡೆನ್ಷಿಯಲ್ ಇದೆ there is a provision in R L D A for ninety nine years. And ನಿಮ್ಗೆ ಆ ಪ್ರೊವಿಷನ್ ಬೇಕು ಕ್ವಶನ್ ಇದ್ರೆ ಕೋರ್ಟಿಗೆ ಹೋಗ್ರಿ, ಯಾರು ಬೇಡ ಅಂತಾರೆ. ಇದು ಈ ಪ್ರೊವಿಷನ್ ಆಗಿ ದೇಶದೊಳಗೆ ಪ್ರೊವಿಷನ್ ಆಗಿ ಭಾಳ ದಿವಸ ಆಗ್ತದೆ, ಇವತ್ತು ಮಾಡ್ತಾ ಇಲ್ಲ ಇದನ್ನು. ಹಿಂಗಾಗಿ ನಾನು ಬೇಸಿಕಲಿ ಹೇಳಿದ್ದು ಇದೊಂದು ಬಾಲಿಶವಾದಂಥ ಕ್ಷುಲ್ಲಕ ಮತ್ತು ಚುನಾವಣೆ ಸಂದರ್ಭದಲ್ಲಿ ಅಪಪ್ರಚಾರವನ್ನು ಮಾಡಲಿಕ್ಕೆ. ಮತ್ತು ಇಲ್ಲಿವರೆಗೆ ಇಪ್ಪತ್ತು ವರ್ಷದಲ್ಲಿ ಒಂದೇ ಒಂದು ಆರೋಪ ನನ್ನ ಮೇಲೆ ಆಯ್ತು, ನಮ್ಮ ಪಾರ್ಟಿ ಮೇಲೆ. ಹತ್ತು ವರ್ಷದೊಳಗೆ ಬಿ ಜೆ ಪಿ ಮೇಲೆ, ಇಪ್ಪತ್ತು ವರ್ಷದೊಳಗೆ ನನ್ನ ಒಬ್ಬ ಜನಪ್ರತಿನಿಧಿಯಾಗಿ ನನ್ನ ಆಡಳಿತದ ಅವಧಿಯಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಇದಕ್ಕೊಂದು ಚಿಲ್ಲರ್ತನ ನಡೆಸಿದ್ದಾರೆ.
ಸರ್, ಈಗ ಎಂಬತ್ಮೂರು ಸರ್ ಎಂಬತ್ಮೂರು ಕೋಟಿ ಇದೇ ಎಂಬತ್ಮೂರು ಕೋಟಿ ರೂಪಾಯಿ ಅನಿವಾರ್ಯತೆ ಇತ್ತ ಅಂತ
ಹಾನಗಲ್ಲಲ್ಲಿ ಪ್ರತಿ
ಸರಿ,
ಕೆಲಸಕ್ಕೆ?
ಹಾನಗಲ್ಲಲ್ಲಿ ಇವತ್ತು ಪ್ರತಿಭಟನೆ ಇದೆ. ಅರೆಸ್ಟ್ ಒಂದು ಸಮಾಜದ ವೋಟ್ ಬ್ಯಾಂಕ್ಗಾಗಿ ಮಾಡ್ತಾ ಇದಾರೆ ಅಂತ ನಿಮ್ಮವರೆಲ್ಲ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಹೌದೌದು, ಅದು ಅದು ಭಾಳ ಸೀರಿಯಸ್ ಆದಂಥ ಒಂದು ವಿಚಾರ ಅದು. ನಾನು ಹಾವೇರಿಯಲ್ಲೂ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದೆ, ನೀವು ಗಮನಿಸಿದ್ದಿರಬೇಕು. ಇದರಲ್ಲಿ ಯಾರು ಈ ಒಂದು ಹೀನ ಕೃತ್ಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೊದಲು ನೈತಿಕ ಪೊಲೀಸ್ ನೈತಿಕ ಪೊಲೀಸ್ಗಿರಿ ಏನಿಲ್ಲ ಇದು. ಇದರಲ್ಲಿ ನೇರವಾಗಿ ಒಬ್ಬ ಹಿಂದೂ ಯುವಕನ ಜೊತೆಗೆ ಒಬ್ಬ ಮುಸ್ಲಿಂ ಯುವತಿ ಇದ್ದದ್ದನ್ನು ನೋಡಿ ಅವರು ಅದು ಗೊತ್ತಾಗಿ ಇದು ಪಿ ಎಫ್ ಐ, ಹಿಂದಿನ ಪಿ ಎಫ್ ಐ ಏನಿತ್ತು ಅದರ ಕಾರ್ಯಕರ್ತೆಯವರು ಅಂತ ತಿಳ್ಕೊಂಡು ತಿಳಿದು ಬಂದಿದೆ. ಅವರು ಈ ರೀತಿಯಾದಂಥ ಒಂದು ಗೊತ್ತಾದ ತಕ್ಷಣ ಇದನ್ನೇ ಉಪಯೋಗ ಮಾಡಿಕೊಂಡು ಅವನು ಹೊಡೆದು, ಆನಂತರ ಈ ಹುಡುಗಿನೂ ಹೊಡೆದು ರೇಪ್ ಮಾಡಿ ಅದನ್ನು ವಿಡಿಯೋ ಮಾಡಿಕೊಂಡು ಅವಳಿಗೆ ಹೆದರಿಸಿ ಮಾಡಿದ್ದಾರೆ. ಅದರ ಸರ್ಕಾರದ ಕ್ರಮ ಏನಿದೆ ಅತ್ಯಂತ ಇನ್ಎಡಿಕ್ವೇಟ್ ಇದೆ. ಇದು ಸುಮ್ಮನೆ ಕಣ್ಣು ಉರ್ಸೋದಕ್ಕೆ ಕ್ರಮ ಮಾಡಿದ್ದಾರೆ. ಆದ್ದರಿಂದ ನಾವು ಅನೇಕ ಬಾರಿ ಹೇಳಿದ್ವಿ, ಆ ನಂತರ ಇದನ್ನು ಎಸ್ ಐ ಟಿ ಮಾಡಿ ಸರಿಯಾದಂಥ ತನಿಖೆ ಮಾಡಿರಿ ಅಂತ ಹೇಳಿದ್ರಿ. ಸಿ ಬಿ ಐಕಂತೂ ಕೊಡೋದಿಲ್ಲ ಇವರು, ಅದೆಲ್ಲ ಮಾಡಂತ ಹೇಳಿದಂಗೂ ಮಾಡಿಲ್ಲ. ಹಾಗಾಗಿ ನಮ್ಮ ವಿರೋಧ ಪಕ್ಷದ ನಾಯಕರು ಬೊಮ್ಮಾಯಿಯವರ ನೇತೃತ್ವದಲ್ಲಿ ಇವತ್ತು ಹೋರಾಟ ನಡೀತದೆ.
ಸರ್ ಈಗ
ಸರ್, ಎಲ್ಲೋ ಎಲ್ಲೋ ಒಂದ್ ಕಡೆ ಮುನೇನಕೊಪ್ಪ ಅವರು ಅಂತರ ಕಾಯ್ದುಕೊಂಡ್ರೆ ನಿನ್ನೆ ಕಾರ್ಯಕ್ರಮಕ್ಕೂ ಬರಲಿಲ್ಲ ನಾವು.
ಇಲ್ಲ, ಅವರು ಜನವರಿ ಮೂವತ್ತೊಂದರವರೆಗೆ ನಾನು ಬರಲ್ಲ ಅಂತ ಹೇಳಿದ್ದಾರೆ. ಮೂವತ್ತೊಂದರ ನಂತರ ನನಗೆ ಬಂದು ಭೇಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್ ಈಗ ಒಂದ್ ಕಡೆ ಕರಸೇವಕರನ್ನ ಬಂಧಿಸಿದ್ರು ಹುಬ್ಬಳ್ಳಿ ಧಾರವಾಡ ಪೊಲೀಸರು, ಈಗ ಬ್ಯಾನರ್ಗಳನ್ನ ಹಾಕ್ತಿದ್ದಾರೆ ಅವ್ರ ಖುಷಿಗೋಸ್ಕರ. ಸೊ ಅದನ್ನು ಕೂಡ ಎಲ್ಲ ಒಂದ್ ಕಡೆ ಪ್ರಚೋದನಾತ್ಮಕ ಅಂತ ರಾತ್ರೋರಾತ್ರಿ ಎತ್ತಂಗಡಿ ಮಾಡಿಸುವಂತದ್ದು ಕೆಲಸ ನಡೀತಾ ಇದೆ.
ಹೌದು, ಹಂಗೆ ಮಾಡಿದ್ದಾರೆ.
ಹೌದು ಸರ್, ಪಾಲಿಕೆ ಮುಂದೆ
ಹಾ, ಮಾಡಿದಾರೆ.
ಮಾಡಿದರೆ ತಪ್ಪಿದು ಬೇರೆ.
ಅಶೋಕ್ ಕಾಟೇರ್ದು ಹಾಕಿತ್ತು.
ಹಾಂ.
ಅಶೋಕ್ ಪಾಟೀಲ್ ಅವ್ರದ್ದು ಹಾಕಿದ್ರು ಸರ್ ಬಾಬ್ರಿ ಮಸೀದಿ, ಅದು ಪ್ರಚೋದನೆ ಅಂತ ಹೇಳಿ.
ಬಾಬ್ರಿ ಮಸೀದಿ ಧ್ವಂಸ ಆಗಿದ್ದು ಬ್ಯಾನರ್ಗಳನ್ನು ಹಾಕಿದ್ದಾರೆ.